ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಆಪರೇಷನ್ ಸಿಂಧೂರ್ನಲ್ಲಿ ಪಾಕಿಸ್ತಾನಿ ವಿಮಾನಗಳನ್ನು ಹೊಡೆದುರುಳಿಸಲಾಗಿದೆ ಎಂದು ವಾಯುಪಡೆ ಮುಖ್ಯಸ್ಥರು ಹೇಳಿದ್ದಾರೆ. Big bird ಎಂದು ಕರೆಯಲ್ಪಟ್ಟ ದೊಡ್ಡ ವಿಮಾನವು ಬಹುಶಃ AWACS, Airborne Warning and Control System ಅಥವಾ Electronic Intelligence platform ಆಗಿರಬಹುದು. ಒಟ್ಟು 6 ಪಾಕಿಸ್ತಾನಿ ವಿಮಾನಗಳು, 5 ಫೈಟರ್ ಜೆಟ್ಗಳು ಮತ್ತು ಒಂದು ದೊಡ್ಡ ವಿಮಾನ ಆಪರೇಷನ್ ಸಿಂಧೂರ್ ವೇಳೆ Indian Air Force ನಿಂದ ಹೊಡೆದುರುಳಿಸಲ್ಪಟ್ಟಿವೆ ಎಂದು IAF ಮೊದಲ ಬಾರಿಗೆ ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟದ ಹಾನಿಯ ವಿವರವನ್ನು ಬಹಿರಂಗಪಡಿಸಿದೆ. ಹೊಡೆದುರುಳಿಸಲ್ಪಟ್ಟ Big bird ಒಂದು AEW&C, Airborne Early Warning and Control System ಆಗಿದ್ದು, ಇದನ್ನು ಕಳೆದುಕೊಳ್ಳುವುದರ ಜೊತೆಗೆ ಪಾಕಿಸ್ತಾನದ ವೈಮಾನಿಕ ಶಕ್ತಿಗೆ ಭಾರೀ ಹೊಡೆತ ನೀಡಿತು. ಮೇ 7ರಂದು ನಡೆದ ಪಹಲ್ಗಾಮ್ ದಾಳಿಯ ನಂತರ ನಡೆದ ಈ ಆಪರೇಷನ್ ವೇಳೆ ಆಕಾಶದಲ್ಲೇ ಹೊಡೆದುರುಳಿಸಲ್ಪಟ್ಟ 6 ವಿಮಾನಗಳ ಹೊರತಾಗಿ ಪಾಕಿಸ್ತಾನಿ ಏರ್ಬೇಸ್ಗಳ ಮೇಲೆ ನಡೆದ IAF ದಾಳಿಗಳಲ್ಲಿ ನೆಲದಲ್ಲಿದ್ದ ಇನ್ನೂ ಹಲವು ವಿಮಾನಗಳು ನಾಶವಾಗಿವೆ ಎಂದು Air Chief Marshal AP Singh ದೃಢಪಡಿಸಿದರು. ನಾವು ಇದು ಕನ್ಫರ್ಮ್ಡ್ ಕಿಲ್ಸ್, ದೃಢಪಡಿಸಿದ ನಾಶ ಮತ್ತು ಒಂದು ದೊಡ್ಡ ಅದು ELINT ಅಥವಾ AEW&C ಆಗಿರಬಹುದು. ಭಾರತದ ಕ್ಷಿಪಣಿ ದಾಳಿಯಿಂದ 300 ಕಿಲೋಮೀಟರ್ ದೂರದಲ್ಲೇ ಈ AEW&C ಅನ್ನು ಹೊಡೆದುರುಳಿಸಲ್ಪಟ್ಟಿದೆ. ಇದು ಇತಿಹಾಸದಲ್ಲೇ ಅತಿದೊಡ್ಡ Surface to Air Kill ಆಗಿದೆ ಎಂದು ನಾವು ಹೇಳಬಹುದು ಎಂದು ಅವರು ಬೆಂಗಳೂರಿನಲ್ಲಿ ನಡೆದ 16ನೇ Air Chief Marshal LM Katre ಲೆಕ್ಚರ್ನಲ್ಲಿ ಹೇಳಿದರು. ರಷ್ಯಾ ನಿರ್ಮಿತ S-400 ಅನ್ನು ಅವರು Game Changer ಎಂದು ಕರೆದರು. ಪಾಕಿಸ್ತಾನವು ಈ Surface to Air Missile System ಅನ್ನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದರು. ನಮ್ಮ Air Defence systems ಅದ್ಭುತ ಕೆಲಸ ಮಾಡಿದೆ. ನಾವು ಇತ್ತೀಚೆಗಷ್ಟೇ ಖರೀದಿಸಿದ S-400 ಒಂದು Game Changer ಆಗಿದೆ. ಈ ಸಿಸ್ಟಮ್ನ ರೇಂಜ್ ವ್ಯಾಪ್ತಿಯು ಅವರು ಲಾಂಗ್ ರೇಂಜ್ ಗ್ಲೈಡ್ ಬಾಂಬ್ಸ್ ಮುಂತಾದ ಶಸ್ತ್ರಾಸ್ತ್ರಗಳನ್ನು ಪಾಕಿಸ್ತಾನವು ಬಳಸುವುದನ್ನು ತಡೆಯಿತು. ಅವರು ಯಾವತ್ತೂ ಅವುಗಳನ್ನು ಬಳಸಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಅವರು ಭಾರತದ Air Defence System ಅನ್ನು ಭೇದಿಸಲು ಸಾಧ್ಯವಾಗಲಿಲ್ಲ ಎಂದು ಏರ್ ಚೀಫ್ ಹೇಳಿದರು. IAF ಪಾಕಿಸ್ತಾನದ ಜಕೋಬಾಬಾದ್ ಮತ್ತು Bholari Airbase ಗಳಲ್ಲಿರುವ ಹ್ಯಾಂಗರ್ಗಳನ್ನು ಕೂಡ ಒಡೆದಿದೆ.
ಜಕೋಬಾಬಾದ್ನಲ್ಲಿ ಮೇಂಟೆನೆನ್ಸ್ನಲ್ಲಿ ಇದ್ದ ಅಮೆರಿಕ ನಿರ್ಮಿತ F-16 ಗಳನ್ನು ಕೂಡ ನಾಶ ಮಾಡಲಾಗಿದೆ. ಬೊಲಾರಿಯಲ್ಲಿ ಇನ್ನೊಂದು AEW&C ವಿಮಾನವೂ ಹಾನಿಗೊಳಗಾಗಿದೆ ಎಂದು ಹೇಳಿದರು. ಈ ಹ್ಯಾಂಗರ್ನಲ್ಲಿ ಕನಿಷ್ಠ ಒಂದು AWACS ಇತ್ತು ಎಂಬ ಸೂಚನೆ ನಮಗಿದೆ. ಅಲ್ಲದೆ ಕೆಲವು F-16ಗಳು ಮೇಂಟೆನೆನ್ಸ್ನಲ್ಲಿ ಇದ್ದವು, ಅವುಗಳನ್ನು ಕೂಡ ನಾಶ ಮಾಡಲಾಗಿದೆ ಎಂದು ಅವರು ಹೇಳಿದರು. ಇಷ್ಟು ಹಾನಿ ಮಾಡಿರುವುದರಿಂದ ಸಂಘರ್ಷ ಮುಂದುವರಿದರೆ ಇನ್ನಷ್ಟು ನಷ್ಟವಾಗುತ್ತದೆ ಎಂದು ಪಾಕಿಸ್ತಾನ ಅರಿತುಕೊಂಡಿತು. ಇದರಿಂದ ಅವರು Ceasefire ಗೆ ಮುಂದಾದರು ಎಂದು ಏರ್ ಚೀಫ್ ಮಾರ್ಷಲ್ ಹೇಳಿದರು. ಘರ್ಷಣೆಯು ಮೇ 10ರಂದು ಅಂತ್ಯಗೊಂಡವು. ಏರ್ ಚೀಫ್ ಮಾರ್ಷಲ್ ಸಿಂಗ್ ದಾಳಿಗಳನ್ನು ಯೋಜಿಸಲು ಮತ್ತು ಜಾರಿಗೆ ತರಲು ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ ರಾಜಕೀಯ ನಾಯಕತ್ವವನ್ನು ಪ್ರಶಂಸಿಸಿದರು. ಗಟ್ಟಿಯಾದ ರಾಜಕೀಯ ಇಚ್ಛಾಶಕ್ತಿ ಯಶಸ್ಸಿನ ಪ್ರಮುಖ ಕಾರಣವಾಗಿತ್ತು. ನಮಗೆ ಸ್ಪಷ್ಟ ನಿರ್ದೇಶನ ನೀಡಲಾಯಿತು. ಯಾವುದೇ ನಿರ್ಬಂಧ ಇರಲಿಲ್ಲ. ಇದ್ದರೆ ಅವು ಸ್ವಯಂ ನಿರ್ಮಿತ ನಿರ್ಬಂಧಗಳು ಮಾತ್ರ. ಎಷ್ಟನ್ನು ಹಂತ ಹಂತವಾಗಿ ಮಾಡಬೇಕು ಎಂಬುದನ್ನು ನಾವು ತೀರ್ಮಾನಿಸಿದ್ದೆವು. ಸಂಪೂರ್ಣ ಸ್ವಾತಂತ್ರ್ಯ ನಮ್ಮದಾಗಿತ್ತು. ನಾವು ಯೋಜನೆ ಮತ್ತು ಅದನ್ನು ಕಾರ್ಯಗತಗೊಳಿಸುವ ತೀರ್ಮಾನವನ್ನು ಮಾಡಿದ್ದೆವು. ನಮ್ಮ ದಾಳಿಗಳು ಪ್ರಬುದ್ಧವಾಗಿರುವಂತೆ ನಿರ್ಣಯ ಮಾಡಲ್ಪಟ್ಟಿದ್ದವು ಎಂದು ಅವರು ಹೇಳಿದರು. ಮೇ 7ರ ದಾಳಿಯಲ್ಲಿ ಹೊಡೆದ ಇಸ್ಲಾಮಿಕ್ ಉಗ್ರಗಾಮಿ ಶಿಬಿರದ ಕಟ್ಟಡಗಳ ಗುರಿಗಳ ಮೊದಲ ಮತ್ತು ನಂತರದ ಉಪಗ್ರಹ ಚಿತ್ರಗಳನ್ನು ಅವರು ಹಂಚಿಕೊಂಡರು. ನಮ್ಮ ಬಳಿ ಉಪಗ್ರಹ ಚಿತ್ರಗಳು ಮಾತ್ರವಲ್ಲ, ಸ್ಥಳೀಯ ಮಾಧ್ಯಮಗಳಿಂದ ಬಂದ ಒಳಗಿನ ಚಿತ್ರಗಳೂ ಕೂಡ ಇವೆ ಎಂದು ಈ ಹಿಂದಿನ ಬಾಲಾಕೋಟ್ ದಾಳಿಯ ನಂತರ ಜನರನ್ನು ನಂಬಿಸಲು ಸಾಕ್ಷಿ ತೋರಿಸುವುದು ಕಷ್ಟವಾಗಿತ್ತು ಎಂದು ಅವರು ನೆನಪಿಸಿಕೊಂಡರು. ಆಪರೇಷನ್ ಸಿಂಧೂರ್ ವೇಳೆ ಭಾರತವು ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಒಟ್ಟು 9 ಉಗ್ರಗಾಮಿ ಶಿಬಿರಗಳ ಗುರಿಗಳನ್ನು ಹೊಡೆದು 100ಕ್ಕೂ ಹೆಚ್ಚು ಇಸ್ಲಾಮಿಕ್ ಉಗ್ರರನ್ನು ಹೊಡೆದುರುಳಿಸಿತು. ಏಪ್ರಿಲ್ 22ರಂದು ನಡೆದ ಪಹಲ್ಗಾಮ್ ಹತ್ಯಾಕಾಂಡದಲ್ಲಿ 26 ನಿರಪರಾಧಿ ಹಿಂದೂಗಳನ್ನು ಪಾಕಿಸ್ತಾನ ಪ್ರಾಯೋಜಿತ ಉಗ್ರರಿಂದ ಹತ್ಯೆಗೀಡಾದ ನಂತರ ಈ ಬಾರಿ ಸೈನಿಕ ಆಪರೇಷನ್ಗೆ ಕೈಗೊಳ್ಳಲಾಯಿತು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.